Pavitra Gowda ತಾಯಿ ಕಣ್ಣೀರು.
Renukaswamy ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ನಟ darshan, pavitra gowda ಸೇರಿದಂತೆ 7 ಜನ ಆರೋಪಿಗಳ ಜಾಮೀನು ರದ್ದಾಗಿದೆ. ಹೈಕೋರ್ಟ್ ನೀಡಿದಂತಹ ಜಾಮೀನನ್ನು ರದ್ದು ಮಾಡಿ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ಹೊರಡಿಸಿದೆ. ಜೊತೆಗೆ ಸಾರ್ವಜನಿಕ ವಲಯದಲ್ಲೂ ಕೂಡ ಇದೊಂದು ಅತ್ಯಂತ ಮಹತ್ವದ ತೀರ್ಪು ಎಂದು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಜೊತೆಗೆ ಸುಪ್ರೀಂ ಕೋರ್ಟ್ ಹೈಕೋರ್ಟನ್ನೇ ಪ್ರಶ್ನೆ ಮಾಡಿದೆ ಕೆಲವೊಂದು ವಿಷಯಗಳನ್ನು ಕುರಿತು. ಮೊದಲನೇದು, 7 ಜನ ಕೊಲೆ ಆರೋಪಿಗಳಿಗೆ ತಾವುಗಳು ಕೊಲೆನೇ ಮಾಡಿಲ್ಲ ಅನ್ನೋ ರೀತಿ ಜಾಮೀನನ್ನು ಕೊಟ್ಟಿದ್ದು. ಅದಾದಮೇಲೆ ಮುಂಚೆ ಕೆಲ ದಿನಗಳ ಕಾಲ ಜೈಲಲ್ಲಿದ್ದರು ಕೊಲೆ ಆರೋಪಿಗಳು. ಆ ಸಮಯದಲ್ಲಿ ಕೊಲೆ ಆರೋಪಿಗಳಿಗೆ ಐಷಾರಾಮಿ ಜೀವನವನ್ನು ನಡೆಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದು. ಈ ರೀತಿಯಾಗಿ ನೀವು ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಸುಪ್ರೀಂ ಕೋರ್ಟ್ ಹೈಕೋರ್ಟನ್ನೇ ಪ್ರಶ್ನೆ ಮಾಡಿದೆ. ಹೀಗಾಗ್ಬಿಟ್ರೆ ಸಾಮಾನ್ಯ ಜನರ ಪಾಡೇನು? ಇದ್ದಂಥವರಿಗೊಂದು, ಶ್ರೀಮಂತರಿಗೊಂದು, ಬಡವರಿಗೊಂದು ನ್ಯಾಯನ? ಹೈಕೋರ್ಟ್ನ ಜಡ್ಜ್ಗಳು ಈ ರೀತಿಯಾಗಿ ತೀರ್ಪನ್ನು ಕೊಡೋದಕ್ಕೆ ಹೇಗೆ ಸಾಧ್ಯ, ಇದೆಲ್ಲ ಹೇಗೆ ಅಂತ ಹೈಕೋರ್ಟನ್ನೇ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಕಾನೂನಿನ ಮುಂದೆ ಬಡವರು ಶ್ರೀಮಂತರು ಅನ್ನೋದಿಲ್ಲ, ಎಲ್ಲರೂ ಒಂದೇ. ಹಾಗಿದ್ದಾಗಲೂ ಈ ವ್ಯಕ್ತಿ ಕೊಲೆ ಆರೋಪಿ ಜೈಲಿನ ಲಾನಲ್ಲಿ ಕುತ್ಕೊಂಡು ಸಿಗರೇಟ್ ಸೇದೋದಾಗ್ಲಿ, ಟೀ ಕುಡಿಯೋದಾಗ್ಲಿ, ಈ ರೀತಿ ಐಷಾರಾಮಿ ಜೀವನವನ್ನು ನಡೆಸೋದಕ್ಕೆ ಅವಕಾಶ ಕೊಟ್ಟಿದ್ದು ತಪ್ಪು ಅಂತ ಸುಪ್ರೀಂ ಕೋರ್ಟ್ ಗರಂ ಆಗಿದೆ. ಇಂದು ಹೈಕೋರ್ಟ್ ನೀಡಿದಂತಹ ಜಾಮೀನನ್ನು ರದ್ದು ಮಾಡಿ ಪುನಃ ಜೈಲಿಗೆ ತೆರಳುವಂತೆ ಮಾಡಿದೆ.